ಎಲ್ಲ ಒಂದಿಷ್ಟು ನೀರು ಹಾಕಿ ಅದನ್ನು ಬುಡ ಚಿಗುರು ಮಾಡಿದ್ದೀರಿ. ಆದರೆ ಆ ಬುಡದಲ್ಲಿ ತಿರ್ಗಾ ಚಿಗುರು ಬಂದು ಕಾಯಿ ಬಂದಾಗ ಆ ಕಾಯಿ ಬೀಳಬಾರ್ದು ಅಂತ ನಿಮ್ಮಲ್ಲಿ ಮನವಿ ಮಾಡ್ತೀವಿ. ಸಾಲಮನ್ನಾ, ರೈತರಿಗೆ ಸಬ್ಸಿಡಿ ನಿಮ್ಮ ಕಾಲದಲ್ಲಿ ಈ ವರ್ಷದಲ್ಲಿ ನಿಂತೋಗ್ಬೇಕು ಸರ್ ಅದು. ಯಾಕೆಂದರೆ ನನ್ನ ಬೆಳೆಗೆ ಸಾಲ ಮನ್ನಾದು ವಿಚಾರ ಬರಬಾರ್ದು, ಸಬ್ಸಿಡಿ ವಿಚಾರ ಬರಬಾರ್ದು. ಯಾಕೆ ಅಂತ ಹೇಳಿದ್ರೆ ನೋಡಿ, ಈ ನಾಲ್ಕು ವರ್ಷ ಸತತ ಬರಗಾಲ ಇದೆ. ಈ ವರ್ಷ ಒಂದು ವರ್ಷ ಒಂದು ವರ್ಷ ಅತಿವೃಷ್ಟಿ ಇದೆ. ನೂರ ಐವತ್ತಾರು ತಾಲೂಕು ಬರಗಾಲ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಇಂಥ ಸಂದರ್ಭದಲ್ಲಿ ರೈತ ಬೆಳೆದಂಥ ಬೆಲೆಗೆ ಈರುಳ್ಳಿ ಬೆಳೆದು ಇವತ್ತುವೇ ನಾನು ಹತ್ತು ರೂಪಾಯಿ ಲಾಭ ಮಾಡಿದೆ ಅಂತ ಹೇಳಿಲ್ಲ, ಆಲೂಗೆಡ್ಡೆ ಬೆಳೆದು ಲಾಭ ಮಾಡಲಿ ಅಂತ ಹೇಳಿಲ್ಲ. ರೇಷ್ಮೆಯ ದಿನ ಒಂಥರ ಗೋಳಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಏನು ಮಾಡಬೇಕಂತಂದರೆ, ನಾನು ಇನ್ನೇನಾದ್ರು ನೀವು ನೋಡಿ ಹನಿ ನೀರಾವರಿ ಇಸ್ರೇಲ್ ಮಾದರಿಯಲ್ಲಿ ಕೃಷಿ ಮಾಡ್ತೀವಿ ಅಂತ ಹೇಳ್ತಾಯಿದ್ರಿ. ನಮ್ಮ ಅದೃಷ್ಟ ಚೆನ್ನಾಗಿದ್ದು ಪೂರ ಮಳೆ ಆಗ್ಬಿಟ್ರೆ ಎಲ್ಲರೂ ರೈತರು ಆ ಬೆಳೆ ಎಲ್ಲ ಬೆಳೆದ್ಬಿಟ್ಟು ಬಂದಾಗ ಮಾರ್ಕೆಟಿನ ವ್ಯವಸ್ಥೆ ಏನಾಗಬೇಕು? ಈಗ ನಾವು ನಮ್ಮ ನಮಗೇನಾಗಿದೆ ಅಂದರೆ ಐದು ಇಲ್ಲ ಅಣ್ಣ, ಇಲ್ಲ ಇಲ್ಲ ನನಗೆ ಈ ಬೆಲೆ ದೊರಕಬೇಕು ಅನ್ನೋದು ಒಂದಾದರೆ ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ.
ಅಂದ್ರೆ ಸರಿಯಾದ ಬೆಲೆ ದೊರಕಬೇಕು ಅನ್ನೋದಷ್ಟೇ.
ಇವತ್ತು ನಾವು ಕೇಳ್ತಾ ಇದ್ದ ಮೂರುವರೆ ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್ಗೆ ರಾಗಿ ಕೊಡಿ, ಮೂರು ಸಾವಿರದ ಇನ್ನೂರು ರೂಪಾಯಿ ನಮಗೆ ಖರ್ಚು ಬರ್ತದೆ. ಮೂರು ಸಾವಿರದ ಇನ್ನೂರು ರೂಪಾಯಿ ಒಂದು ಕ್ವಿಂಟಾಲ್ ರಾಗಿ ಬೆಳೆಗೆ ಖರ್ಚು ಬರ್ತದೆ. ನಮ್ಗೆ ಇಪ್ಪತ್ತು ಪರ್ಸೆಂಟ್ ಕೊಡಿ ಲಾಭನ. ಅಂದರೆ ಸಾವಿರದ ಎಂಟುನೂರು ರೂಪಾಯಿ ಪರ್ಚೇಸ್ ಮಾಡಿದ್ದೀರಿ, ಈ ಸಾರಿ ಎರಡು ಸಾವಿರದ ಎಂಟುನೂರು ಮಾಡಿದ್ದೀರಿ. ನಮಗೆ ರಾಗಿ ಬೆಳೆದವರಿಗೆ ಒಂದು ಸಾವಿರ ರೂಪಾಯಿ ಅಲ್ಲ ಬೆಂಬಲ ಅಣ್ಣ ಮೆಚ್ಚುಗೆ ವ್ಯಕ್ತಪಡಿಸವ್ರೆ.
ರಾಗಿ ಬೆಳೆದರೆಲ್ಲ ಈ ಸಲ ಬೆಂಬಲ ಬೆಲೆ ನಾವು ಕೊಟ್ಟಿರೋದಕ್ಕೆಲ್ಲ ಮೆಚ್ಚುಗೆ ವ್ಯಕ್ತಪಡಿಸ್ತಾವ್ರೆ, ದುಡ್ಡು ಕೊಡ್
ಸರ್ಕಾರದಲ್ಲಿ ಒಂದು ವರದಿ ಇದೆ ಅಣ್ಣ, ಸಮಿತಿ ರಚನೆ ಮಾಡಿ ಒಂದು ವರದಿ ಕೊಟ್ಟಿದ್ದಾರೆ, ರಾಗಿ ಬೆಳೆಗೆ ಮೂರು ಸಾವಿರದ ಇನ್ನೂರು ರೂಪಾಯಿ ಖರ್ಚು ಬರ್ತದೆ ಅಂತ. ನನಗೆ ಲಾಭ ಬಂದಿಲ್ಲ ಅಂದಮೇಲೆ ರೈತ ಆ ಕಡೆ ಹೋಗೋಕ್ಕಾಗಲ್ಲ. ಯಾಕೆಂದರೆ ಈ ರೈತರಿಗೆ ಏನಾರ ಮಾಡ್ಬೇಕು. ನಿಮ್ಮ ನಿಮ್ಮ ನೋಡಿ, ನಾವು ನಿಮ್ಮನ್ನ ಒಂದು ಹತ್ತು ಸಾರಿ ನೋಡಿದ್ದೀವಿ. ಆ ರೈತರ ವಿಚಾರ ಎತ್ಕೊಂಡ್ರೆ ನಿಮ್ಮ ಕಣ್ಣಲ್ಲಿ ನೀರು ಬರ್ತದೆ. ನಮಗೆ ಸಹಾಯಧನ ಬೇಡಿ, ಒಂದು ವರ್ಷ ಸಾಲ ಮನ್ನಾ ಮಾಡಿದಿರಿ ಸಾಕು. ಈಗ ನಮಗೆ ಐದು ವರ್ಷ ಮೇಲ್ಪಟ್ಟಿರೋರಿಗೆ, ನೀ ದೊಡ್ಡ ರೈತರಿಗೆ ಬರ ಬಂದಿದೆಯಲ್ಲ, ಅವರು ಅವ್ರ ಜಮೀನಿಗೆ ಮಳೆ ಹೋಗಲಿಲ್ಲ, ಈ ಸಣ್ಣ ರೈತರಿಗೂ ಮಳೆ ಬೀಳಲಿಲ್ಲ ಅಂತೇನಿಲ್ಲ. ಸಾಲ ರೈ ಸಾಲದ ಬೆಳೆ ಬೆಳೆದ್ರಿಗೆ ಎಲ್ಲರೂ ಈಕ್ವಲ್ ಮಾಡಿ ನೋಡಿ. ಈಗ ಈ ರೈತ ಸಿರಿ ಅಂತ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ.
ಶಾರ್ಟಾಗಿ
ತಾವು ಬೆಳೆಸ್ತಾ
ಅಲ್ಲ ಅಲ್ಲ
ಹೇಳಬೇಕು.
ಹೋಗಬೇಡಿ,
ಅಲ್ಲ ರೈ
ಏನು ಏನು ನಿಮ್ಮ ಪ್ರೆಸೆಂಟ್ ಏನು ನನಗೆ ಹೇಳಬೇಕು ಅನ್ನೋದಂತಾರೆ ಒಂದು ವರ್ಡಲ್ಲಿ ಹೇಳ್ಬೇಕು ನೀನು.
ಸಮಯಾಭಾವ ಇದೆ, ಒಂದು ಚುಟುಕಾಗಿ ಹೇಳ್ಬಿಡಿ.
ರೈತ ಸಿರಿ ಅಂತ ಕಾರ್ಯಕ್ರಮ ಈಗ ಮಾಡಿದ್ದೀರಿ. ಇದು ಆರಂಭ ಹುಡುಗರ ರೈತರಿಗೆ ಸಿರಿಧಾನ್ಯ ಬೆಳೆಯರಿಗೆ ಅಂತ ನಾವು ಹೇಳ್ತೀವಿ. ನೋಡಿ, ನಾನು ನಾಲ್ಕು ವರ್ಷ
ಸಿರಿಧಾನ್ಯ ಬೆಳೆಯರಿಗೆ ಎಕರೆ ಹೆಕ್ಟರ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಯೋಜನೆ ಕೊಟ್ಟಿದ್ದೀವಿ ಸಬ್ಸಿಡಿ ರೂಪದಲ್ಲಿ.
ಹೌದಣ್ಣ ಕೊಟ್ಟಿದ್ದೀರಿ. ನೋಡಿ, ನಾನು ಐದು ವರ್ಷದಿಂದ ಸಿರಿಧಾನ್ಯ ಬೆಳೀತಾ ಇದ್ದೀನಿ, ಒಂದು ಪ್ರೊಸೆಸಿಂಗ್ ಯೂನಿಟ್ ಮಾಡಿದ್ದೀನಿ, ಹಲವಾರು ಬೈ ಪ್ರಾಡಕ್ಟ್ ಮಾಡ್ತಾ ಇದ್ದೀನಿ, ರೈತರ ತಗೊಂಡು
ಆ ಪ್ರೋಸೆಸಿಂಗ್ ಯೂನಿಟ್ ಮಾಡೋದಕ್ಕೂ ದುಡ್ಡು ಕೊಡ್ತೀವಿ ಈಗ ನಾವು, ಅದಕ್ಕೂ ಸಬ್ಸಿಡಿ ರೂಪದಲ್ಲಿ ಕೊಡ್ತೀವಿ.
ಕೊಡ್ತಾ ಇದ್ದೀರಿ. ನೋಡಿ, ಇಲ್ಲಿ ಏನಾಗಿದೆ ಅಂದರೆ ಆ ದುಡ್ಡು ರೈತರಿಗೆ ಹೋಯ್ತಾ ಇಲ್ಲ ಅಣ್ಣ,
ಇಲ್ಲ, ವಿಸ್ತರಿಸ್
ಹಾಂ,
ರೈತರಿಗೆ ಹೋಯ್ತಾ ಇಲ್ಲ ಅದು.
ಇಲ್ಲಿ ಕಾಲಾವಕಾಶದ ಕೊರತೆ ಇರೋದ್ರಿಂದ ದಯಮಾಡಿ ಕಪ್ಪಣ್ಣವರೊಂದು ಮತ್ತು
ಅಲ್ಲ, I T
ಈಗ
ವನ್ಯಜೀವಿ ತಜ್ಞರು ಕೂಡ ಬಂದಿದ್ದಾರೆ, ಅವ್ರಿಗೊಂದು
ಮೀಟಿಂಗ್ ಇದೆ ನಾವು.
ನೀನು ಏನು ನನಗೆ ಸಲಹೆ ಕೊಡಬೇಕು ಅಂತ ಇದ್ದೀ ಬ್ರದರ್,
ಅವಕಾಶವನ್ನು ಕಲ್ಪಿಸ್ಬೇಕಾಗಿದೆ
ಹಲೋ.
ಬಂದು ಕೃಷ್ಣಾಗ ಬಂದು ನನ್ನ ಜೊತೆ ಬಂದು ಚರ್ಚೆ ಮಾಡಿಬಿಡು, ಎಲ್ಲ ಏನು ಬೇಕು ಇಂಪ್ಲಿಮೆಂಟ್ ಮಾಡ್ತೀನಿ.
ನೋಡಿ.